ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕೇಂದ್ರದ ಕಾಂಗ್ರೆಸ್ ಈಗಾಗಲೇ ಒಡೆದ ಮನೆಯಾಗಿದೆ. ಇತ್ತೀಚೆಗೆ ಶಶಿ ತರೂರ್ ಅವರಂತೂ ಆಗಲೇ ಕಾಂಗ್ರೆಸ್ ಪಕ್ಷದಿಂದ ಒಂದು ಕಾಲು ಹೊರಗೆ ಇಟ್ಟಿರುವ ಹಾಗಿದೆ. ಪದೇ ಪದೇ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗೋ ಹಾಗೆ ಮಾತಾಡೋ ಶಶಿ ತರೂರ್ ಮಂದಿ ಹಾಗೂ ಬಿಜೆಪಿಗೆ ಹತ್ತಿರ ಆಗ್ತಿರೋದು ಕಾಂಗ್ರೆಸ್ ಪಾಳಯದಲ್ಲಿ ಆತಂಕ ಮೂಡಿಸಿರೋದಂತೂ ನಿಜ. ಇಷ್ಟಕ್ಕೂ ಶಶಿ ತರೂರ್ ಅವರ ನಡೆ ಯಾವ ಕಡೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಸಂಸತ್ತಿನ ಇತ್ತೀಚಿನ ಚಳಿಗಾಲದ ಅಧಿವೇಶನದಲ್ಲಿ ಮನ್ರೇಗಾ ಯೋಜನೆಯಿಂದ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಕೈಬಿಟ್ಟ ಎನ್ಡಿಎ ಸರ್ಕಾರದ ನಿರ್ಧಾರದ ವಿರುದ್ಧ ಕೆಂಡ ಕಾರಿದ್ದ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಇದೀಗ ದಿಢೀರನೆ ಮತ್ತೆ ಉಲ್ಟಾ ಹೊಡೆದಿದ್ದಾರೆ. ಬಿಹಾರದ ಮೂಲ ಸೌಕರ್ಯ ಮತ್ತು ಅಭಿವೃದ್ಧಿಯನ್ನ ಕಂಡು ತರೂರ್ ಅವರು ವ್ಯಕ್ತಪಡಿಸಿರುವ ಮುಕ್ತ ಪ್ರಶಂಸೆ ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲ ಮೂಡಿಸಿದೆ. ನಳಂದ ವಿಶ್ವವಿದ್ಯಾಲಯದಲ್ಲಿ ನಡೆದ ಸಾಹಿತ್ಯೋತ್ಸವದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಿಹಾರದ ಇಂದಿನ ಸ್ಥಿತಿ ತಾನು ಈ ಹಿಂದೆ ಕೇಳಿದ್ದಕ್ಕಿಂತಲೂ 10 ಪಟ್ಟು ಸುಧಾರಿಸಿದೆ ಎಂದು ಬಣ್ಣಿಸಿದ್ದಾರೆ. ರಸ್ತೆಗಳ ಗುಣಮಟ್ಟ, ತಡರಾತ್ರಿಯವರೆಗೂ ಸಂಚರಿಸುವ ಸುರಕ್ಷಿತ ವಾತಾವರಣ ಮತ್ತು ವಿದ್ಯುತ್, ನೀರಿನ ಸಂಪರ್ಕ ಪೂರೈಕೆಯನ್ನ ಕಂಡು ಶಶಿ ತರೂರ್ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಶಶಿ ತರೂರ್ ಅವರ ಈ ಹೊಗಳಿಕೆ ರಾಜಕೀಯ ಪಂಡಿತರ ಹುಬ್ಬೇರಿಸುವಂತೆ ಮಾಡಿದೆ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ಪ್ರತಿಯೊಂದು ನಡೆಯನ್ನ ತರ್ಕಬದ್ಧವಾಗಿ ಟೀಕಿಸುವ ತರೂರ್ ಇದೀಗ ಬಿಜೆಪಿಯ ಮೈತ್ರಿಕೂಟ ಇರುವ ನಿತೀಶ್ ಕುಮಾರ್ ಸರ್ಕಾರದ ಆಡಳಿತಕ್ಕೆ ಮನಸೋತಿದ್ದಾರೆ. ಈ ಪ್ರಗತಿಗೆ ಬಿಹಾರದ ಜನರು ಮತ್ತು ಅವರ ಜನಪ್ರತಿನಿಧಿಗಳೇ ಕಾರಣ ಎಂದು ಹೇಳುವ ಮೂಲಕ ಪರೋಕ್ಷವಾಗಿ ಆಡಳಿತಾರೂಢ ಎನ್ಡಿಎ ಕೂಟಕ್ಕೆ ಅವರು ಶಹಬಾಸ್ಗಿರಿ ನೀಡಿದ್ದಾರೆ. ವಿಶೇಷ ಅಂದ್ರೆ ನಿತೀಶ್ ಕುಮಾರ್ ಅವರ ಕುರಿತು ಪ್ರಶ್ನೆ ಬಂದಾಗ ರಾಜಕೀಯ ಮಾತನಾಡಲು ನಿರಾಕರಿಸಿದ್ರು ಕೂಡ ಅವರ ಆಡಳಿತದ ಫಲಿತಾಂಶಗಳನ್ನ ತರೂರ್ ಅವರ ಮುಂದಿನ ರಾಜಕೀಯ ನಡೆಗೆ ಮುನ್ನುಡಿಯಂತೆ ಕಾಣ್ತಾ ಇದೆ. ದೀರ್ಘಕಾಲದಿಂದ ಕಾಂಗ್ರೆಸ್ನ ಆಂತರಿಕ ವಿದ್ಯಮಾನಗಳ ಬಗ್ಗೆ ಅಸಮಾಧಾನ ಹೊಂದಿರುವ ತರೂರ್ ಪಕ್ಷದ ಸಂಘಟನಾ ಕ್ರಮಗಳ ವಿರುದ್ಧ ಈ ಹಿಂದೆಯೇ ಧ್ವನಿ ಎತ್ತಿದ್ರು. ಈಗ ಅವರು ಎನ್ಡಿಎ ಆಡಳಿತದ ಅಭಿವೃದ್ಧಿ ಮಂತ್ರವನ್ನ ಹೊಗಳ್ತಾ ಇರೋದು ಅವರು ನಿಧಾನವಾಗಿ ಕಾಂಗ್ರೆಸ್ನಿಂದ ಅಂತರ ಕಾಯ್ದುಕೊಳ್ಳುತ್ತಿರುವುದರ ಸಂಕೇತವಾಗಿದೆ. ಜಾಗತಿಕ ಮಟ್ಟದಲ್ಲಿ ಭಾರತದ ವರ್ಚಸ್ಸನ್ನ ಹೆಚ್ಚಿಸಲು ಮೋದಿ ಸರ್ಕಾರ ಮಾಡ್ತಾ ಇರುವ ಕೆಲಸಗಳ ಬಗ್ಗೆಯೂ ಕೂಡ ಈ ಹಿಂದೆ ಕೆಲವು ಬಾರಿ ತರೂರ್ ಹೊಗಳಿಕೆಯ ಮಾತಾಡಿದ್ರು. ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಶಶಿ ತರೂರ್ ಅವರು ಕಾಂಗ್ರೆಸ್ ಎಂಬ ಹಳೆಯ ದೋಣಿಯಿಂದ ಹೊರಬಂದು ಭವಿಷ್ಯದಲ್ಲಿ ಬಿಜೆಪಿ ಅಥವಾ ಎನ್ಡಿಎ ಮೈತ್ರಿಕೂಟದತ್ತ ಹೆಜ್ಜೆ ಹಾಕುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅಭಿವೃದ್ಧಿಯ ಪರವಾಗಿ ಅವರು ನೀಡ್ತಾ ಇರುವ ಇಂತಹ ಸಕಾರಾತ್ಮಕ ಹೇಳಿಕೆಗಳು ಕೇಸರಿ ಪಡೆಯತ್ತ ಅವರ ಸದ್ದಿಲ್ಲದ ಪಯಣದ ಮುನ್ಸೂಚನೆಯಂತೆ ಭಾಸವಾಗ್ತಾ ಇದೆ. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನೇ ಶಶಿ ತರೂರ್ ಇಬ್ಬಾಗ ಮಾಡಬಹುದು ಅನ್ನೋ ಅನುಮಾನ ಕೂಡ ಕೇಂದ್ರ ಕಾಂಗ್ರೆಸ್ ನಾಯಕರಲ್ಲಿದೆ.
ಮುಂದೆ ಏನಾಗಬಹುದು ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಸ್ಪೆಷಲ್ ಸ್ಟೋರಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿ ಧ್ವನಿ.